ಗಿಡಗಳೆಲ್ಲ ಬದ್ಲೇ ಆಗಬಿಟ್ಟು ನೀವು ನೋಡ್ಬೋದು ಇಲ್ಲಿ ಎರಡೂವರೆ ವರ್ಷ ಮೂರು ವರ್ಷದ ಗಿಡ ಇದು ಈ ಕಡೆ ಒಂದು ಎರಡು ಒಂಬಳೆ ಸ್ಟಾರ್ಟ್ ಆಗಿದೆ ಇಷ್ಟು ಜಲ್ದಿ ಗ್ರೋತ್ ಆಗೋದಕ್ಕೆ ಗೋನಂದ ಜಲನೇ ಕಾರಣ ನನಗೆ ನಮ್ಗೆ ಖುಷಿ ಹಿಂದೆ ನಮ್ ಗೋಶಾಲಿ ಇದೆ ಗೋಶಾಲೆಯಲ್ಲಿ ಸಹಜವಾಗಿ ತೀರಿಕೊಂಡಂತ ಆಕಳಗಳನ್ನ ಅಂದ್ರೆ ಜವಾರಿ ಆಕಳಗಳನ್ನ ಗಿರ್ ಆಕಳ ಆಗಿರ್ಬೋದು ಅಮೃತ್ ಮಹಲ್ ಅಳಿಕಾರಿ ಯಾವ್ದೇ ಒಂದು ಈ ಒಂದು ಡ್ರಮ್ ಒಳಗಡೆ ಹಾಕಿ ಅಂದ್ರೆ ಆಕಳ ಮುನ್ನೂರು ಕೆಜಿ ಇತ್ತಪ್ಪ ಅಂದ್ರೆ ಮುನ್ನೂರು ಲೀಟರ್ ಹಾಲು ಮುನ್ನೂರು ಲೀಟರ್ ಮೊಸರು ಮುನ್ನೂರು ಲೀಟರ್ ಮಜ್ಜಿಗೆ ಮುನ್ನೂರು ಲೀಟರ್ ಮುನ್ನೂರು ಕೆಜಿ ಗೋಮಯ ಆಮೇಲೆ ಅಷ್ಟು ಪಂಚಗವ್ಯಗಳನ್ನ ಸೇರಿಸಿ ಆಕಳದ ಹತ್ತು ಪ್ರತಿಶತ ಭಾಗ ಆಕಳ ತುಪ್ಪವನ್ನು ಸಹ ಇದಕ್ಕೆ ಗೋನಂದ ಜಲ ರೆಡಿ ಮಾಡ್ಲಿಕ್ಕೆ ಹಾಕ್ತಿವಿ ಇದು ಕಂಪ್ಲೀಟ್ ಆಗಿ ಎಲುಬು ಮಾಂಸ ಗೊರ್ಚು ಎಲ್ಲ ಕೊಡ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು ನಾವು ಸಹಜವಾಗಿ ಒಂಬತ್ತು ತಿಂಗಳ ಆದ್ಮೇಲೆ ಒಂದು ಡ್ರಮ್ ಅನ್ನು ಓಪನ್ ಮಾಡ್ತೀವಿ ಇದು ವಾಸನೆ ಬರದಂಗೆ ಕಾಯ್ಲಿಕ್ಕೋಸ್ಕರ ಇದರಲ್ಲಿ ಪಪ್ಪಾಯ ಕಾಯಿ ಕೂಡ ಹಾಕ್ತಿವಿ ಹಾಕಿದ್ದಂತನ ಇದನ್ನ ಹೊಲ ಕೊಡ್ಲಿಕ್ಕೆ ಒಳ್ಳೆ ಔಷಧಿಯಾಗಿ ಕನ್ವರ್ಟ್ ಮಾಡ್ತಾ ಇರಬಹುದು ಹಾಗೆ ಸಹಜವಾಗಿ ಸತ್ತಿರತಕ್ಕಂತ ದನಗಳನ್ನ ಅಲ್ಲಿ ಇಲ್ಲಿ ಹೋಗಿ ಹಾಕೊಳ್ಳಿಕ್ಕೆ ನಮ್ಮ ಒಂದೇ ಹೊಲದಲ್ಲಿ ನಮ್ಮ ಬೇಕಾದಂತ ಗೊಬ್ಬರಗಳನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಇದು ಬಹಳ ಒಂದು ದಾರಿ ಈಗಾಗಲೇ ಸಾಕಷ್ಟು ಜನ ಇದಕ್ಕೆ ಹೊರಗಡೆಯಿಂದ ಬೇಡಿಕೆ ಇರೋದ್ರಿಂದ ನಾವು ಇದು ಅಧಿಕಾರ ನಂದಿ ಆರ್ಗ್ಯಾನಿಕ್ಸ್ ಅಲ್ಲಿ ಗೋ ಡೈರೆಕ್ಟ್ ಆಗಿ ಈ ತರ ಕ್ಯಾನ್ ಗಳಿಗೆ ಪ್ಯಾಕ್ ಮಾಡ್ಬಿಟ್ಟು ಮೂವತ್ ಲೀಟರ್ ಹತ್ತು ಲೀಟರ್ ಐದು ಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ನೇರವಾಗಿ ನಿಮ್ಮ ಬಳಿ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದೀವಿ ನಮ್ಮಲ್ಲಿ ಸಾಕಷ್ಟು ಈಗ ಆಲ್ರೆಡಿ ಸ್ಟಾಕ್ ಇದೆ ಆಹ್ಹ್ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆಲ್ಲ ಗೋ ಬೇಕು ಮೇಲೆ ಸ್ಕ್ರೀನ್ ಮೇಲೆ ಬಂದಿರತಕ್ಕಂಥ ಗೆ ಕರೆ ಮಾಡಿಬಿಟ್ಟು ಆರ್ಡರ್ ಮಾಡ್ಕೊಳ್ಳಿ ಆಹ್ ನೀವು ಸಹಜವಾಗಿ ನೋಡಬಹುದು ಜವಾರಿ ಆಕಳದಿಂದಾನೇ ಈ ಒಂದು ಗೋನಂದಾಜಿರೋದು ಈ ಒಂದು ಅಲ್ಲಿ ತೀರ್ಕೊಂಡಂತ ಒಂದು ಗೋ ಗಿರ್ ಆಕಳವನ್ನ ಹಾಕಿದ್ದು ಆ ಒಳಗಡೆ ನೀವು ಒಂದು ಗಿರ್ ಹಾಕಲ ಇದೆ ಈಗ ಈ ಅನೇಕ ಡ್ರಮ್ ಗಳಿದೆ ಯಾರಿಗೆಲ್ಲ ಈ ಮಳೆಗಾಲದಲ್ಲಿ ಒಳಗಾಗಿನೆ ಆರ್ಡರ್ ಮಾಡ್ಕೋಬಿಟ್ಟು ಈ ಮೇಲ್ಗಡೆ ನಂಬರ್ ಗೆ ಸಂಪರ್ಕ ಮಾಡಿಬಿಟ್ಟು ಕರೆ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಳಿ ಎರಡರಿಂದ ಮೂರು ಒಳಗಡೆ ನಿಮ್ಮ ಮನೆಗೆ ನಾವು ತರಿಸ್ಕೊಡುವ ವ್ಯವಸ್ಥೆನ ಮಾಡ್ತೀವಿ ಗೋನಂದ ಜಲ ಬಗ್ಗೆ ಮತ್ತೆ ಹೇಳಕ್ ಇಷ್ಟಪಡ್ತೀರಿ ಏನಿಲ್ಲ ಗೋನಂದ ಜಲ ಬೆಳಸ್ಬೇಕು ಯಾಕೆ ಬೆಳೆಸ್ಬೇಕು ಅಂದ್ರೆ ನಾನ್ ಕಣ್ಣಾರ ನೋಡ್ರಿ ಇದು ನಾನೇ ಮಾಡ್ರಿ ಅದು ನಾನ್ ಲೇಬರ್ ಹಚ್ಚಿ ಮಾಡ್ಸಲ್ರಿ ಲೇಬರ್ ಏನಾದ್ರು ನಾ ಡ್ರಮ್ ಇಂದ ತಂದ್ ನನ್ ಕೈ ಕೊಡ್ಬೇಕು ನಾನೇ ಹಾಕ್ಬೇಕು ಅದನ್ನ ನಾನ್ ಹಾಕಿದ್ರೆ ನನಗೆ ತೃಪ್ತಿ ನಾನು ಹಾಕ ಹದಿನೈದು ದಿವಸಕ್ಕೆ ರಿಸಲ್ಟ್ ನೋಡೇ ನಾನ್ ನಿಮ್ಗೆ ಆಗ್ಲಾ ಫೋನ್ ಮಾಡ್ತಾ ಇರ್ತಿದ್ ನಾನು ಬಾರಿ ಕೆಲಸ ಐತ್ರಿ ಇದು ಬಾಳ ಅನುಕೂಲ ಈ ಗಿಡನೇ ಹೇಳ್ತೀರಿ ನೀವೇ ನೋಡ್ಬಿಟ್ರಿ ಅಂತ ಯಾಕಂದ್ರೆ ಇಲ್ಲಿ ಪಕ್ಕದಾಗ ಅವ್ರು ಬರೇ ಸರ್ಕಾರಿ ಗೊಬ್ಬರ ಹಾಕಿ ಮಾಡ್ರಿ ಅದು ಅವ್ ಒಂಥರ ಹಳದಿ ಕಲರ್ ಹೊಲನಲ್ಲಿ ಹಳದಿ ಕಲರ್ ಹಾಕಿ ಅದು ಅಂದ್ರೆ ನಾನ್ ಮಾಡ್ತಾರ ಅದ ಅವ್ರಿಗಿನ್ ಹೇಳಿಲ್ಲ ಏನ್ ಹಿಂಗ ಮಾಡ್ರಿ ಅಂತ ಯಾಕಂದ್ರ ಅವ್ರು ದೊಡ್ಡರು ಯಾಕೆ ನಮ್ ಕೆಲಸ ನಾವ್ ಮಾಡೋದು ಅವ್ರಾಗೆ ಕೇಳಿದ್ರೆ ಹೇಳೋಣ ಹೇಳನ ಅಂತ ಸುಮ್ನದ್ರಿ ಬರ್ತಿರ್ತಾರೆ ನಿಮ್ಮ ಕಲರ್ ಹೆಂಗದವ ನಮ್ದ ಹಿಂಗೈತೆ ನಾನು ಹೇಳಕ್ ಹೋಗಿಲ್ರಿ ಅದ್ ಹ್ಮ್